ಅಯ್ಯೋ ಸುಮ್ಮನಿರು ಮಗ, ಅಳ್ಬೇಡ, ಸುಮ್ಮನಿರು, ಸಮಾಧಾನ ಮಾಡ್ಕೊ. ಯಾಕೆ ಹಿಂಗೆ ಅಳ್ತಾ ಇದ್ದೀನಿ ನೀನು? ಅಳ್ಬೇಡ, ಸುಮ್ಮನಿರು.
ಮಗ ಸಮಾಧಾನ ಮಾಡ್ಕೊ, ಏನಾಯ್ತು ಅಂತ ಹೇಳು, ಯಾಕೆ ಹೇಳ್ತಾ ಇದೀಯ ನೀನು?
ಏನಂತ ಹೇಳೋಣ, ಈ ಹಸದಂಟಿ ಇಲ್ವಾ, ಹಸದಂಟಿ ಜಗಳ ಆಡ್ಕೊಂಡು ಅಲ್ಲಿ ಕೆಂಪಕ್ಕವ್ರ ಊರ್ಗೆ ಹೊಂಟಾಗದೆ. ಕೆಂಪಂಟಿ ಅವ್ರ ಊರಿಗೆ, ಅವ್ರ ಮನೇಲಿ ಇರೋದು ಅವತ್ತಿಂದನೂ ಸುಮಾರು ದಿನದಿಂದನೂ. ಅದಕ್ಕೆ ಇಲ್ಲಿ ನಮ್ಮ ಮನೆಗೆ ಊಟ ತಿಂಡಿ ಅನ್ಕೊಂಡು ನಮ್ಮ ಮನೆಗೆ ಬತ್ತಿತ್ತು. ಬರ್ಬೇಕಾರೆ ಅಪ್ಪನ ಅದೇನು ಮಾತಾಡ್ಸ್ಕೊಂಡು ಕತೆ ಹೇಳ್ಸ್ಕೊಂಡು ಸುಮ್ಮನೆ ಅಲ್ಲಿ ಕರ್ಕೊಂಡು ಹೋಗೋದು, ಇಲ್ಲಿ ಕರ್ಕೊಂಡು ಹೋಗೋದು, ಕುಡ್ಸೋದು, ಹಿಂಗೆಲ್ಲವ ಭಾಳವ ಕರಿಬಾರ್ದೆ ಕಲಿಸ್ತದೆ ಬಣ್ಣ. ಅದಕ್ಕೆ ಇಷ್ಟ ಎಲ್ಲನೂ ಯಾಕೆ ಹಿಂಗೆ ಕುಡ್ಕೊಬತ್ತೀಯ ಮನೆಗೆ ನೀನು ಅಂದ್ಬಿಟ್ಟು ಅಮ್ಮ ಕೇಳಿದ್ರೆ ಅಷ್ಟಕ್ಕೆ ಅಮ್ಮನಿಗೆ ಒಸಿ ಹೊಡಿದಿಲ್ಲ, ಆ ಪಾಟಿ ಹೊಡಿತು, ಆ ಪಾಟಿ ಹೊಡಿತಲ್ಲ ಅಂದ್ಬಿಟ್ಟು ಅಮ್ಮ ಒಂದೇ ಒಂದೇ ಏಟು ಹೊಡೆದಿದ್ದು ಕಣಮ್ಮ ಕರಣ, ಅಷ್ಟೊಂದು ಹೊಡೆದ್ನಲ್ಲ ಅಂದ್ಬಿಟ್ಟು ಆ ಒಡೆದ್ನ ವೀಡಿಯೋ ಮಾಡ್ಕೊಬಿಟ್ಟು ಹೋಗಿ ಪೊಲೀಸ್ನವ್ರಿಗೆ ಅಪ್ಪ ಜಯಣ್ಣ ಇಬ್ಬರು ಹೋಗಿ ಜಯಣ್ಣನವೇ ಸಾಕ್ಷಿ ಹೇಳಿ ಪೊಲೀಸ್ನವ್ರಿಗೆ ಕಂಪ್ಲೇಂಟ್ ಕೊಟ್ಬಿಟ್ಟು ಬಂದ್ಬಿಟ್ಟು ಈಗ ಓಸಿ ಅಲ್ಲ ಕಣಣ್ಣ, ನಿಜವಾಗ್ಲೂ ಓಸಿ ಅಲ್ಲ. ನನಗಂತೂ ನಿಜವಾಗ್ಲೂ ಭಾಳ ನೋವಾಗೋಯ್ತು ಮನ್ಸಿಗೆ. ಅಮ್ಮನಿಗೆ ಪೊಲೀಸ್ನವರು ಇರಬೇಡಿ ನೀವು, ಈ ಥರ ಎಲ್ಲ ಹೊಡೆದೆ ವೈನ್ಗೆ ಹಿಂಗೆ ಕಿರುಕುಳ ಕೊಡ್ತಾ ಇದ್ದೀರಲ್ಲ ಅಂದ್ಬಿಟ್ಟು ಆ ಅಪ್ಪನೂ ಹಂಗಂತಂತೆ, ನನ್ನ ಜೊತೆ ಅಂತ ಇವಳು ಇದ್ರೆ ನಾನು ಬದುಕಕ್ಕೆ ನಾನು ಏನಾರು ಮಾಡ್ಕೊಂಡು ಸಾಯ್ತೀನಿ ಅಂದ್ಬಿಟ್ಟು ಅದಕ್ಕೆ ಅಮ್ಮ ಹೊಂಟೋಯ್ತು. ಎಲ್ಗೋಯ್ತು ತೇಜು? ಅದಕ್ಕೆ ಗಂಗೆ ಅತ್ತೆ ಮನೆಗೆ ಹೋಯ್ತು, ಗಂಗೆ ಅತ್ತೆ ಜೊತೆ. ಸರಿ, ನೀನೇ ಕವ ಬಂದೆ? ಅಯ್ಯೋ ನಾನು ಬರ್ಬಾರ್ದು, ಹೆಂಗಾರ ಕಷ್ಟ ಸುಖ ಅಲ್ಲೇ ಇರೋದು ಅನ್ಕೊಂಡೆ. ಕುಡ್ಕ ಬಂದ್ಬಿಟ್ಟು ಒಸಿ ಗಲಾಟೆ ಎಲ್ಲ, ಇಂತೆ ಬಿಟ್ಟಿದ್ದು ಅಂತೆ ಬಿಟ್ಟಿದ್ದು, ನೀನು ನಿಮ್ಮವ್ವ ಹಿಂಗೆ ಮಾಡ್ಬಿಟ್ಟು ಹೋದ್ಲು ಹಂಗೆ ಮಾಡ್ಬಿಟ್ಟು ಹೋದ್ಲು ಅಂತ ಅಮ್ಮನ ಮೇಲೆ ಇರೋ ಕೋಪ ತೆಗೆದು ನನ್ನ ಮ್ಯಾಗ ತೋರಿಸ್ತದೆ. ನಾನು ಏನು ಮಾಡಣೆ, ನಾನು ಏನು ಮಾಡಣೆ ಹೇಳಿ ನೀವೇ. ನಿಜವಾಗ್ಲೂ ನಂಗೆ ಭಾಳ ಬೇಜಾರಾಗ್ಬಿಟ್ಟದೆ ಕಣದಕ್ಕೆ, ಏನು ಮಾಡಬೇಕು ಅಂತ ನನಗೆ ಗೊತ್ತಾಗಕ್ಕಿಲ್ಲ. ಒಂಥರ ಚಿತ್ರಹಿಂಸೆ ಕೊಡ್ತಾರೆ ನನಗೆ ಕಣದಕ್ಕೆ. ಆಯಿತು ಸುಮ್ಮನಿರವ, ಅಳು ಬೇಡ, ಸುಮ್ಕಿರು. ಏನು ಅಂದಿಲ್ಲ ನಾನು. ಅಪ್ಪ ಹಿಂಗೆ ಹೊಡೆದು ಬಿಡ್ದು ಕಳ್ಸಿದ್ಯಲ್ಲ ನೀನು, ಸರಿಯಪ್ಪ ನೀನು ಹೋಗಪ್ಪ ಕರ್ಕೊಬರಕಪ್ಪ, ಹಿಂಗೆ ಕಂಡೋರ್ ಮನೆ ಇರ್ಸುರ ಆದದಪ್ಪ ಅಂತ ಅಂದಿದ್ದಕ್ಕೆ ನನಗೆ ಬುದ್ಧಿ ಹೇಳಕ್ ಬರ್ತಾಳೆ ಬಿಟ್ಟು ನನಗೆ ಹೊಡೆಯಕ್ಕೆ ಬಂದ್ಬಿಡ್ತು. ಹೆದರಿಕೆ ಆಗ್ಬಿಟ್ಟು ಏನಾರೇ ಹೊಡೆದು ಬಿಡ್ತು ಏನಾರು ಮಾಡ್ಬಿಟ್ಟದು ಅಂದ್ಬಿಟ್ಟು ಭಯ ಪಟ್ಕೊ ಬಂದ್ಬಿಟ್ಟೆ. ನಾನು ಸಂಸ್ಬಿಡೋಣ, ನನಗೆ ಬರ್ಬೇಡ್ದಾಗಿತ್ತು ಇಲ್ಲಿಗೆ.
ನೀನು ಬರಬೇಡ ಅಂತ ಯಾರಂದ್ರೆ ಈಗ ಸುಮ್ಮನಿರು, ಆಯಿತು.
ಅದು ಕೇಳಿಲ್ವ ಈಗ ಯಾಕೆ ಬಂದೆ ನೀನು ಅಂತ? ಅಯ್ಯೋ ಪುಟಿ, ನಾನು ಹಂಗಲ್ಲ ಕಣವೇ ಹೇಳಿದ್ದು, ಇಲ್ಲಿಗೆ ಬಂದಿದ್ದು ಬರೋಕೆ ಏನು ಕಾರಣ ಅಂತ ಕೇಳಿದ್ದು. ನಿನ್ಯಾಕೆ ಬರಬೇಡ ಅಂತ ಅನ್ನ ನಾನು ಅವತ್ತೇ ಹೇಳಿಲ್ವಾ, ಇರು ಇಲ್ಲೇ ಅಂದ್ಬಿಟ್ಟು.
ಅವಳು ಹಂಗಂದ್ಲ? ಅವಳು ಹೇಳಿದ್ದು ಯಾಕೆ, ಏನು ಸಮಾಚಾರ, ಯಾಕೆ ನೀನು ಯಾಕೆ ಇಲ್ಲಿಗೆ ಬಂದೆ ಅಂತ ಕೇಳಿದ್ದು. ಎಲ್ಲಾನು ನೀನು ತಪ್ಪಾಗಿ ಅರ್ಥ ಮಾಡ್ಕೋಬೇಡ್ದು ಹಂಗೆ.
ಸರಿ ಅಣ್ಣ, ಸಂಸ್ಬಿಡು, ಅದಕ್ಕೆ ನಾನು ಸಂಸ್ಬಿಡಿ. ಅಯ್ಯೋ ಕ್ಷಮೆ ಕೇಳೋಂಥ ತಪ್ಪು ಏನಾಗಿರೋದು ಬಿಡವ, ಅಷ್ಟಕ್ಕೆಲ್ಲ ಏನಂಗಡಿ, ಬಾ ಒಂದು ಸ್ವಲ್ಪ ನಾಷ್ಟ ಮಾಡ್ಬಾ.
ಹೋಗು, ಹೊಟ್ಟೆಗೇನೋ ತಿನ್ನೋಗು ನೀನು. ಸುಮ್ಮನೆ ನೋಡು ನೋಡು ಮಗ ನೋಡು, ನೀನೇ ಹೇಳ್ತೀಯಲ್ಲ ಏನವ ಏನು ಈಗ ಇದ್ದಿದ್ರೆ ಆಯ್ತಿತ್ತಿಲ್ವ? ಏನಿಲ್ಲ ಎಂತಿಲ್ಲ, ನಿಮ್ಮ ಅತ್ತಿಗೆ ಮೇಲೆ ಜಗಳ ಮಾಡಿ ಕಳಿಸ್ಬಿಡ್ತಾರಲ್ಲ ಅಮ್ಮ, ಹಿಂಗೆ ಆಡ್ತಲ್ಲ ಸರಿಯಾ?
ಅಣ್ಣ ನಿಜವಾಗ್ಲೂ ನೀನು ಅಮ್ಮನ ಅರ್ಥ ಮಾಡ್ಕೊಳಕ್ಕಿಲ್ಲಕಂತೆ ಬಿಡು. ನಿಜವಾಗ್ಲೂ ಅಮ್ಮ ಎಷ್ಟು ಇಷ್ಟಪಡ್ತದೆ ಗೊತ್ತಾ, ಅದಕ್ಕೆ ಆಗಲಿ ನಿನ್ನಲ್ಲಿ ತುಂಬ ಇಷ್ಟಪಡ್ತದೆ ಕಣಮ್ಮ ಕರಣ. ನಿಜವಾಗ್ಲೂ ಪಾಪ ಅಂದರೆ ಎದುರುಗಡೆ ಗಿಂಜಾಡಿದ್ರು ಎಷ್ಟೋ ದಿವಸ ಊಟ ಬಿಟ್ಟದೆ ನಿಮ್ಮ ನೆನ್ಸ್ಕೊಂಡು ನೆನ್ಸ್ಕೊಂಡು ನಾನು ಸೊಸೆ ಹಂಗೆ ನೋಡ್ಕೋಬೇಕು ಹಿಂಗೆ ನೋಡ್ಕೋಬೇಕು ಅಂತ ಮದುವೆ ಮಾಡ್ಕೊಂಡೆ, ಹಿಂಗಾಗೋಯ್ತಲ್ಲ ದುಡ್ಕ್ಬಿಟ್ನಲ್ಲ ನಾನೇ ಅಂದ್ಬಿಟ್ಟು ಎಷ್ಟು ಬೇಜಾರು ಮಾಡ್ಕೊಳೋದೆ ಗೊತ್ತಾ?
ಅಯ್ಯೋ ಬೇಜಾರು ಮಾಡ್ಕೊಂಡಿದ್ರು ಒಂದು ಫೋನ್ ಮಾಡಿಬಿಟ್ಟು ಮಾತಾಡ್ಬೋದಾಗಿತ್ತಾನೆ, ಅದೇನು ಬೇಜಾರು ಮಾಡ್ಕೊಂಡಿದ್ದು ಏನೋ ಕಾಣಪ್ಪ.
ನಿಜವಾಗ್ಲೂ ನೀನು ನಂಬಕ್ಕಿಲ್ಲ ಬಿಡು. ಆಯಿತು.
ಈಗ ಅವೆಲ್ಲ ಬೇಡ, ಹೋಗಿ ಊಟ ಮಾಡೋಕೆ ಹೋಗಿ, ಹೋಗಿ ಮಗ ಊಟ ಮಾಡೋಗು. ಈಗೇನಂತು ಅಪ್ಪ
ಅದೇ ಅವ್ರ ಇವ್ರ ಮನೆ ಎಷ್ಟು ದಿವಸ ಬಿಡೋಕ್ಕಾಗದು, ಅಮ್ಮನ್ನ ಕರ್ಕಬಪ್ಪ ಅಂದಿದ್ದಕ್ಕೆ ಹಂಗೆ ಜಗಳಕ್ಕೆ ಬೀಳ್ತು ಅನ್ಕೊಟ್ಟೆ. ಅದಕ್ಕೆ ಅಲ್ಲಿ ಇದ್ರೆ ಸ್ವಲ್ಪ ಅಂದ್ಬಿಟ್ಟು ಬಂದ್ಬಿಟ್ಟೆ. ಕುಡಿಯೋದು ಬೇರೆ ಪಾಟಾಗದೆ, ಕುಡ್ದ್ಗಂದ್ರೆ ಹೊಡೆದ್ಬಿಟ್ರೆ ಏನು ಮಾಡೋದು?
ಸರಿ ಆಯಿತು, ಕಾಲೇಜ್ಗೆ ಇಲ್ಲಿಂದನೇ ಹೋಗುವೆ ಬಿಡು, ಇಲ್ಲಿಂದನೇ ಅಪ್ ಆ್ಯಂಡ್ ಡೌನ್ ಮಾಡಿವಂತೆ.
ಹ್ಞೂ ಸರಿ ಅಣ್ಣ, ಆಯಿತು.
ಹೋಗು, ಊಟ ಹಾಕೊಂತ ಹೋಗು.
ಹ್ಞೂ ಸರಿ ಅಣ್ಣ. ಅಣ್ಣ, ನಿಜವಾಗ್ಲೂ ನನಗೆ ಬೇಜಾರಾಯ್ತದೆ, ನಾನೆಲ್ಲಿ ನಿಮಗೆ ಭಾರವಾಗಿದ್ದಾನೇನೋ ಅನ್ನಿಸ್ತದೆ.
ಯಾರಂಗಂದರು ಈಗ ಅಂದ್ವ ನಾವು ಬಾರ್ವಾಗಿದ್ದೀನಿ ನೀನು ಅಂತವ. ಸುಮ್ಮನೆ ಇಲ್ದೋದೆಲ್ಲ ಯಾಕೆ ನೀನು ಕಲ್ಪನೆ ಮಾಡ್ಕೊಂಡು ಹಂಗೆ? ಅವೆಲ್ಲ ತಪ್ಪಾನೆ. ಇರೋದು ಮಾತಾಡಬೇಕು, ಇಲ್ದೋದೆಲ್ಲ ಮಾತಾಡ್ರೆ ನಂಗೆ ಭಾಳ ಬೇಜಾರು.
ಸರಿ ಅಣ್ಣ, ಆಯಿತು. ಸಾರಿ ಅಣ್ಣ, ಬೇಜಾರು ಮಾಡ್ಕೋಬೇಡ. ಅದಕ್ಕೆ ಸಾರಿ ಕನಕ್ಕೆ. ಸಾರಿ ಕೇಳೋಂಥ ತಪ್ಪು ನೀನೇನು ಮಾಡಿದಿ? ಯಾಕೆ ಸಾರಿ ಕೇಳಿಯವ? ಯಾಕೆ ಸಾರಿ ಕೇಳಿ ಸುಮ್ಮನೆ? ಸರಿ, ನಾನು ಫ್ರೆಶ್ ಅಪ್ ಆಗ್ಬಿಟ್ಟು ಬರ್ತೀನಿ. ಹ್ಞೂ ಸರಿ ಕಣವ, ಆಯಿತು.
ನೋಡು, ಅವಳಿಗೆ ಏನು ಮಾತಾಡೋಕೆ ಹೋಗ್ಬೇಡ.
ಅಲ್ಲ ಕಣ್ರಿ, ಇದೇನು ನೀವು ಇಷ್ಟೇ ನಾನು ಅರ್ಥ ಮಾಡ್ಕೊಂಡಿರೋದು? ನಾನೇನು ಕಳಗೆ ಮಾತಾಡಕ್ಕೆ ಹೋಗನೆ? ಯಾಕಂಗ ನಾನೇ?
ಈಗ ನೀನು ಅಂದಿದ್ದು ಮಾತೇನು? ಇಲ್ಲಿಗೆ ಯಾಕೆ ಬಂದೆ ಅಂತಂದ್ರೆ ಒಳ್ಳೆ ದಡ್ಡಿ ಹೆಂಗೆ ಮಾತಾಡ್ತೀಯಲ್ಲ ನೀನು, ಒಂಚೂರು ಬುದ್ಧಿಲ್ಲ, ಹೆಂಗೆ ಮಾತಾಡಬೇಕು ಬಿಡಬೇಕು ಅಂತವ. ಇಲ್ಲಿಗೆ ಯಾಕೆ ಬಂದಿದ್ದೆ ಅಂತ ಕೇಳಿದ್ರೆ, ಈಗ ನೀನು ಊರಿಗೆ ಹೋಯ್ತೀಯ, ನಿಮ್ಮ ಮನೇಲಿ ಇಲ್ಲಿಗೆ ಯಾಕೆ ಬಂದಿದ್ದೆ ಅಂತ ನಿನ್ಗೆ ಹೆಂಗೆ ಅನ್ಸೋದು? ಹೆಂಗೆ ಅನ್ಸೋದು? ನಾನು ಸುಮ್ಮನೆ ಅವಳ ಮುಂದ್ಗಡೆ ಹಂಗೆ ಅನ್ಬೇಕಲ್ಲ ಅಂದ್ಬಿಟ್ಟು ನಾನು ಹಂಗೆ ಅಂದಿದ್ದು ನಿನಗೆ ಗೊತ್ತಾ? ಅವಳ ಮುಂದ್ಗಡೆ ಸುಮ್ಮನೆ ಗುರುವಾಗಿ ಇಬ್ಬರೂ ಜಗಳಗಳು ಕತ್ಕೊಂಡಿರಿ ಅಂದ್ಬಿಟ್ಟು.
ಅಲ್ಲ ರೀ, ಈಗ ಜಗಳ ಆಡೋಂಥ ತಪ್ಪು ನಾನೇನ್ರಿ ಮಾಡಿದೆ? ಇಲ್ಲಿಗೆ ಬಂದಿದ್ದ ಕಾರಣ ಕೇಳಿದ ಅಷ್ಟೇ ನಾನು. ಅಷ್ಟು ಬಿಟ್ರೆ ಬರ್ಬೇಡ ಕಣಪ್ಪ ನೀನು ಅಂತ ಅಂದ ನಾನು. ಇದೇನು ಹಿಂಗೆ ಮಾತಾಡಿರಿ ನೀವು? ನಾನೇ ಎಷ್ಟೊಸ್ತಿ ಹೇಳಿಲ್ವಾ ಇಲ್ಲಿಂದನೇ ಅಪ್ ಡೌನ್ ಮಾಡಿಬೇಕಣವ ಅಂತ? ಅನ್ನ ಒಳ್ಳೆ ಏನು ವಿಲನ್ ಕೊಡಂಗೆ ಆಡ್ತೀರಲ್ಲ ನೀವು. ನಾನೇನು ವಿಲನ್ನ? ನನಗೇನು ಗೊತ್ತಿಲ್ವಾ ಹೆಂಗಿರ್ಬೇಕು ಏನು ಅಂತ ಅಂದ್ಬಿಟ್ಟು?
ಸುಮ್ಮನೆ ದಿಕ್ ಪ್ರಸಂಗತನ ನಿಂದು, ಬರೀ ಮಾತೆತ್ರ ಸಾಕು ದಿಕ್ ಪ್ರಸಂಗತನ ಉತ್ತಿ ನನಗೆ ಹುಸಿ ಕೋಪ ತೆಗಿಲ್ಲ ನನಗೆ. ಏ ಅದೇನು ಹೇಳಿದ್ಮೇಲೆ ಅರ್ಥ ಮಾಡ್ಕೊ, ಯಾಕೆ ಹೇಳ್ತಾರೆ ಏನು ಅನ್ನೋದನ್ನ. ಏಯ್ ನೀನು ಸರಿ ಬಿಡು ನೀನು.
ಸರಿ ಬಿಡಿ, ಆಯಿತು. ಎಲ್ಲಕ್ಕೂ ಬರೀ ತಪ್ಪನೆ ಹುಡುಕ್ತೀರಿ ನೀವು.
ತಪ್ಪು ಹುಡುಕ್ತಾರೆ ತಪ್ಪ. ಏ ನೀವು ಮಾತಾಡೋದಂಗೆ ಇರ್ತದೆ, ಅದಕ್ಕೆ ನಾನು ಹಂಗೆ ಮಾತಾಡ್ತೀನಿ. ಸುಮ್ಮನಿರು, ಹೇಳ್ದಷ್ಟು ಕೇಳು ಸುಮ್ಮನೆ, ನೀನು ಏನು ಮಾತಾಡೋಕೆ ಹೋಗ್ಬೇಡ.
ಸರಿ ಕಂದು ಬಿಡತ್ತಾಗ ನಾನು ಏನು ಅಂದನ್ರಿ? ಯಾಕೆ ಅಂತ ಇದ್ದೀರಿ ನೀವು? ಏನಂದೆ ಅಂದ್ಬಿಟ್ಟು ಹಿಂಗೆ ಆಡ್ತಾ ಇದ್ದೀರಿ ನೀವು? ಏ ಸರಿ ಬಿಡಿ, ಒಳ್ಳೆ ಚೆನ್ನಾಗಿ ಅಂತ ಇದ್ದೀರಿ. ನಾನು ಹೇಳಿದ್ದೇನೋ ತಪ್ಪು ಹೇಳೋದ್ನ? ನಾನು ತಪ್ಪು ಮಾತಾಡೋದ್ನ? ಸರಿ ಬಿಡಿ, ನೀವೇ ಒಳ್ಳೆ ಚೆನ್ನಾಗಿ ಮಾತಾಡ್ತೀರಿ.
ಇದೇ ನಂಗೆ ಬೇಡ ಅನ್ನೋದು, ಅದಕ್ಕೆ ಪ್ರಸಂಗತನ ಊದ್ಬಿಟ್ರೆ ನನಗೆ ಭಾಳ ಕೋಪ ಬಿಡ್ತದೆ ನನಗೆ. ಏ ಆಯಿತು ಸರಿ ಬಿಡಿ ಅಂತ ಅಂತೇನಿಲ್ವಲ್ಲ ನೀನು? ಏನು ನೀನು ಆಟನೇ ಸಾಧಿಸ್ತೀಯಲ್ಲ ನೀನು ಕಾವ್ಯ?
ಈ ಕಾಟ ಸಾಧಿಸ್ತೀರ ನೀವು. ನಾನು ಏನು ಅನ್ಬಾರ್ದು ಮಾತಂದೆ ಅಂದ್ಬಿಟ್ಟು ನೀವು ಹಿಂಗೆ ಉರ್ಕೋತಾ ಇದ್ದೀರಿ ಅಂತಾನೆ ಅರ್ಥ ಆಯ್ತಲ್ವಲ್ಲ ನಾನು. ಆಯ್ತು ಬಿಡ್ರಿ, ತಪ್ಪಾಯ್ತು. ನಾನು ಏನು ಮಾತಾಡೋಕ್ಕಿಲ್ಲ ನಾನು. ಏ ಮಾತಾಡೋದು ಬೇಡ, ಏನು ಬೇಡ.
ನನ್ನ ತಂಗಿ ಬಂದಿರೋದು ನಿಂಗೆ ಇಷ್ಟ ಇಲ್ವಾ? ಬಂದು 5 ನಿಮಿಷ ಆಗಿಲ್ಲ, ಆಲೆ ಹಿಂಗೆ ಆಡ್ತಿದ್ಯಲ್ಲ ನೀನು.
ಸರಿ ಬಿಡಿ, ನೀವು ಒಳ್ಳೆ ಚೆನ್ನಾಗಿ ಮಾತಾಡ್ತಿದ್ದೀರಿ. ನಾನು ಏನಂದೆ ಅಂತ ಹಿಂಗೆ ಆಡ್ತಾ ಇದ್ದೀರಿ ನೀವು? ಏ ಥೂ.
ನಾನು ಹೇಳೋದೇನು ಅಂದರೆ ಕಾವ್ಯ ನೋಡು, ಅರ್ಥ ಮಾಡ್ಕೊ. ಅವಳು ನೊಂದಿ ಬೆಂದಿ ಬಂದವಳೆ. ಈಗ ನಮ್ಮ ಅಪ್ಪ ಕುಡಿದ್ಬಿಟ್ಟಂಗೆಲ್ಲ ಹೊಟ್ಟೆ ಉರ್ಸ್ದಾಗ ಯಾರಿಗಿರಕ್ಕೆ ಮನ್ಸು ಬರ್ತದೆ? ಯಾರಿಗಿರಕ್ಕೆ ಮನ್ಸು ಬಂದದು ಹೇಳು? ಅವಳ್ದು ಏನು ತಪ್ಪಿದ್ದದು? ನಮ್ಮ ಕೋಪ ಇರೋದು ನಮ್ಮ ಅಪ್ಪ ಅಮ್ಮನ ಮೇಲೆ. ಅವಳ ಮೇಲೆ ಏನೋ ಕೋಪ ಇದೆ ನಮಗೆ? ಈಗ ಅವಳ ಮೇಲೆ ಕೋಪ ಮಾಡ್ಕೊಳ್ಳೋಂಥ ಕೆಲಸ ಏನು ಮಾಡಿದಳು ಅವಳು ಪಾಪ? ನಾವು ನೋಡು, ಅವ್ರು ಮಾತಾಡಲಿಲ್ಲ ಅಂದ್ರೂ ನಮ್ಮ ಅಪ್ಪನಿಗೂ ನಮ್ಮ ಅಮ್ಮನಿಗೂ ಕಾಣ್ದಂಗೆ ಬಂದು ನೋಡ್ಕೊ ಹೋಗಲ್ಲ ನಮ್ಮನ್ನ. ನಾವು ಅದನ್ನ ಪ್ರೀತಿ ಉಳಿಸ್ಕೊಳಕ್ಕೆ ಕಲಿಬೇಕು ನಾವು, ಗೊತ್ತಾ? ಮಾತಾಡೋದಲ್ಲ.
ಅಯ್ಯೋ ಶಿವನೇ ಭಗವಂತ, ಹೋಗತ್ತಾಗಿದ್ದೇನು ಹಿಂಗೆ ಮಾತಾಡ್ತಿದ್ದೀರಿ ನೀವು? ಈಗ ನಾನು ಏನಂದೆ? ಬೇಡ ಇರ್ಸ್ಕೊಳ್ಳೋದು ಬೇಡ, ಕಳಿಸ್ಬಿಡೋದು ಅಂತ ನಾನು ಹೇಳೋದ್ನನ್ರಿ ನಾನು. ನೀವು ಚೆನ್ನಾಗಿ ಮಾತಾಡ್ತೀರಿ ಕಣ್ರಿ. ಇಷ್ಟೊಂದು ಚೆನ್ನಾಗಿ ಮಾತಾಡಲಿಲ್ಲ, ಈಗ ಮಾತಾಡ್ತೀರಿ ನೋಡಿ. ವಾರ 15 ಸಾವಿರ ವರ್ಷ ಜೀವನ ಪರ್ಯಂತ ಇಲ್ಲೇ ಇರ್ಸ್ಕೊಳ್ಳಿ, ನಾನೇ ಬೇಡ ನಾನೇ.
ನಾನೇ ಬೇಡ ನಾನೇ ಅಂತ ದುರ್ಬುದ್ಧಿ ನಂಗೆ ಕಲ್ತಿಲ್ಲ, ನಾನು ಕಲ್ಸಿಲ್ಲ ನಮ್ಮ ಮನೇಲಿ ನನಗೆ. ಏ
ಸರಿ ಬಿಡವ ತಾಯಿ, ನಿನ್ನ ಕೂಟ ಆದ ಮಾಡೋಕ್ಕಾಯ್ಕಿಲ್ಲ. ನಾನು ಹೇಳ್ತಾ ಇದ್ದೆ ಇಷ್ಟೇ, ನನ್ನ ತಂಗಿ ಎಷ್ಟು ದಿನ ನಗ್ನಗಿತ ಚೆನ್ನಾಗಿ ನೋಡ್ಕೊ ಆಯಿತಾ. ಅವಳು ನನ್ನ ಮಗಳು ಸಮಾನ, ಅದನ್ನ ಅರ್ಥ ಮಾಡ್ಕೊ. ಅದಕ್ಕೆ ಅಂದ್ರೆ ತಾಯಿ ಸಮಾನ ಅನ್ನೂ ಹುಸಿ ಮನ್ಸಲ್ಲಿ ಇಟ್ಕೊಂಡು ನೀನು.
ಸರಿ ಆಯಿತು ಬಿಡಪ್ಪ, ಏನು ಮಾತಾಡಿದ್ರು ಅದು ಯಾಕೋ ಸರಿ ಬತ್ತೇ ಇಲ್ಲ ಬಿಡಿ ಆಯಿತು. ನಾನೊಂದು ಹೇಳೋ ನೀವೊಂದು ಅರ್ಥ ಮಾಡ್ಕೊತೀರಿ, ಅದ್ರ ಬಗ್ಗೆ ಡಿಸ್ಕಷನ್ ಮಾಡೋದೇ ಬೇಡ, ತಪ್ಪಾಯ್ತು ಕಣ್ರಿ. ನಾನು ಹಂಗೆ ಅನ್ಬೇಡ್ದಾಗಿತ್ತು. ನಾನು ಅಂದಿದ್ದೇನು ಅಂದರೆ ಈ ಇಲ್ಲಿಗೆ ಯಾಕೆ, ಏನು ರೀಸನು, ಯಾಕೆ ಏನು ಜಗಳವ ಡ್ಯೂಟಿ ಅಂತ ನಾನು ಆ ಉದ್ದೇಶದಲ್ಲಿ ಕೇಳಿದೆ ಹೊರತು ಯಾಕೆ ಬಂದೆ ಅಂದ್ಬಿಟ್ಟು ಸುಮ್ಮ ಸುಮ್ಮನೆ ಹುಚ್ಚರ ನನಗೆ ಏನೇನೋ ಅನ್ನೋಕ್ಕೆ ನಾನು ಕೇಳಿದ ಉದ್ದೇಶ ಪೂರ್ವಕವಾಗಿ. ಸರಿಯಾ?
ನೀನು ಹೇಳೋದ ನೀನು ಅರ್ಥ ಮಾಡ್ಕೊ ಅಷ್ಟೇ ನಾನು ಕೇಳ್ಕೊತಿರೋದು. ಸುಮ್ಮನೆ ಇದ್ಬಿಡು ಆಯಿತಾ, ಏನು ಮಾತಾಡೋಕೆ ಹೋಗಬೇಡ.
ಸರಿ ಬಿಡಿ ಆಯಿತು, ನಾನು ಏನು ಮಾತಾಡೋಕ್ಕಿಲ್ಲ. ನಾನು ಏನು ಅನ್ಬಾರ್ದು ಮಾತಂದೆ ಅಂದ್ಬಿಟ್ಟು ಹಿಂಗೆ ಆಡ್ತಾ ಇದ್ದೀರ ನೀವು. ನೀವು ಆಡೋದಕ್ಕೂ ನನಗೆ ಅರ್ಥವೇ ಆಯ್ತಲ್ಲ.
ಈಗ ಸುಮ್ಮನೆ ನೀನು ಅದ ಮಾಡಬೇಡ ನೀನು ಕಾವ್ಯ, ಹೋಗು. ಮೊದಲು ಏನಾದ್ರು ಅಡುಗೆ ಮಾಡ್ಕೊಡು ಅವಳಿಗೆ. ಬಂದವಳೆ ಒಂಚೂರು ಊಟ ಕೊಡು ಅವಳಿಗೆ. ಕೊಟ್ಟೆ ನೀನು ಊಟ ಬಾ, ಕಾಫಿ ಕೊಟ್ಟೆ, ಟೀ ಕೊಟ್ಟು, ಜ್ಯೂಸ್ ಕೊಟ್ಟೆ, ಹಾಲು ಕೊಟ್ಟೆ, ಏನು ಕೊಟ್ಟೆ ನೀನು ಬಂದವಳೆ ಕೊಟ್ಟೆ? ಹಿಂಗ ನೀನು ಏ
ಸರಿ ಈಗ ಕೊಡ್ತೀನಿ ರೀ, ನೀವೇನು ಹಿಂಗೆ ಆಡಿರಿ ನೀವು.
ಅರ್ಥ ಮಾಡ್ಕೋಬೇಕು ಮನ್ಸ, ಏನು ಹೇಳಿದ್ನೇ ಹೇಳ್ತಾಳೆ ಅದನ್ನ ಸತ್ಯತೆಗೆ. ಥೂ.
<laughs> ನೋಡಿ ನೋಡಿ, ಬಂದಿದ್ದ ದಿವಸಕ್ಕೆ ಇಬ್ರಿಗೂ ಹೆಂಗೆ ತಂದಿಟ್ಟೆ ಒಂದೇ ಗಳಿಗೆ ಅಂದ್ಬಿಟ್ಟು. ಅಲ್ಲ, ನಮ್ಮ ಅಣ್ಣನ ನನ್ನಿಂದ ನಮ್ಮ ಅಮ್ಮನಿಂದ ದೂರ ಮಾಡೋದ್ಲು. ನಮ್ಮ ಅಣ್ಣ ಜೀವ ಕೊಡೋನು ನನಗೋಸ್ಕರವೇ, ನನ್ನ ತಂಗಿ ತಂಗಿ ಅಂತ ಪ್ರಾಣಕ್ಕಿಂತ ಹೆಚ್ಚಾಗಿ ಇಷ್ಟಪಡೋನು ನನ್ನ. ಇವಳು ಮಳ್ಳಿ ಹಂಗೆ ನಮ್ಮ ಅಣ್ಣನ ಕರ್ಕೊ ಬಂದವಳು ನೋಡಿ, ನೋಡ್ಕೊಳ್ಳಿ. ಅವ್ನು ಬಿಟ್ಟು ಹೋಗ್ಬೇಕು ಅವಳು. ಆ ಥರ ನಾನು ಮಾಡ್ತೀನಿ. ಇಬ್ಬರು ಗಂಡ ದೂರ ಆಗಂಗೆ ನಾನು ಮಾಡಲಿಲ್ಲ ಅಂದರೆ ನನ್ನ ಹೆಸರು ತೇಜುನೇ ಅಲ್ಲ. ನಾನು ನಮ್ಮ ಅಮ್ಮನ ಮಗಳು ಪದ್ಮನ ಮಗಳೇ ಅಂತ ಅನ್ಕೊಬಿಡಿ, ನೋಡ್ಕೊಳ್ಳಿ ನೀವು, ನಿಮಗೆ ಗೊತ್ತಾಯ್ತದೆ. ನಮ್ಮ ಅಣ್ಣ ಎಷ್ಟು ಪ್ರೀತಿಯಿಂದ ಇದ್ನೋ ನಮ್ಮ ಪುಟ್ಟದವ. ನಮ್ಮ ಚೆನ್ನಾಗಿರೋದೆಲ್ಲ ಹಾಳು ಮಾಡ್ಬಿಟ್ಲು. ಅವಳು ನೆಮ್ಮದಿಗಿರಕ್ಕೆ ನಾನು ಬಿಟ್ಟುಟನ. ನೋಡ್ಕೊಳ್ಳಿ ಅವಳ ಕತೆ ಹೆಂಗೆ ಮಾಡ್ತೀನಿ ಅಂದ್ಬಿಟ್ಟು. ಸರಿ ಕಣ್ರಪ್ಪ, ಬರೋಣ. ಹಂಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರು ಮತ್ತೆ, ನಮಸ್ಕಾರ.